Hi friends, good evening. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ನೋಡಿ ನೋಡಿ, ನಿನ್ನೆ ಮದುವೆ ಮನೆ ಮುಗಿಸ್ಕೊ ಬರ್ತಾ, ಅಂದರೆ ಮೆಹಂದಿ ಶಾಸ್ತ್ರ ಮುಗಿಸ್ಕೊ ಬರ್ತಾ ರಾತ್ರಿ 2 ಗಂಟೆ ಆಯಿತು. ಬಂದು ಮಲಗ್ತಾ ಹೇಳಿದ್ನಲ್ಲ, ಮನೆ ಬರ್ತಾ ಒಂದು ಕಾಲೇನಾಯಿತು. ಸ್ನಾನ ಮಾಡಿ ಎಲ್ಲ ಮಲಗ್ತಾ 2 ಗಂಟೆ ಆಯಿತು. ಬೆಳಿಗ್ಗೆ ಏಳೋಕ್ಕಾಗ್ತಿಲ್ಲ, ಎದ್ದೀನಿ, ಕಣ್ಣು ಉರಿ, ನಿದ್ದೆ ಬರೋದು, ಕಾಲೆಲ್ಲ ನೋವು. ಆಮೇಲೆ ಏನು ಮಾಡೋದು, ತಿಂಡಿ ಮಾಡಿ 12 ಗಂಟೆಗೆ ಮಲ್ಕೊಬಿಟ್ಟೆ ನಾನು. ಒಂದು 2 ಅವರ್ ನಿದ್ದೆ ಮಾಡೀನಿ. ಆಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಮತ್ತೆ ಸ್ನಾನ ಮಾಡಿ ಎದ್ದು ಸ್ನಾನ ಮಾಡಿದ್ದು. ಎಂತ ಅಂದರೆ, ನಿನ್ನೆ ಅದೊಂದು ಕತೆ ಹೇಳಲಿಲ್ಲ ನಿಮಗೆ, ನನ್ನ ಹಸ್ಬೆಂಡ್ ಮಾಡಿರೋದು. ಅದನ್ನು ಹೇಳೋಣ ಅಂತಲೇ ನೆನ್ಪು ಮಾಡ್ಕೊಂಡು ಬಂದೆ. ನಾವು ನಿನ್ನೆ ಫಂಕ್ಷನಿಗೆ ಆ್ಯಕ್ಚುಲಿ ಬೇಗ ಹೋಗೋರಿದ್ವಿ, ಯಾಕೆ ಲೇಟಾಗಿ ಹೋದ್ವಿ ಅಂತ ತೋರಿಸ್ತೀನಿ ಬನ್ನಿ, ಹೇಳ್ತೀನಿ ಬನ್ನಿ. ನಿನ್ನೆ ಒಂದು ಡ್ರೆಸ್ ಹಾಕಿದ್ನಲ್ಲ, ಅದು ಮೆಹಂದಿ ಫಂಕ್ಷನಿಗೆ, ಅದು ಸ್ಲೀವ್ ಇದೆಯಲ್ಲ, ನಿನ್ನೆ ನೋಡಿ, ನೀವು ನೋಡಿದ್ರೆಲ್ಲ ಗೊತ್ತಿಲ್ಲ, ಹೋದ್ಮೇಲೆ ನೋಡಿ ಇವಾಗ ಗೊತ್ತಾಗುತ್ತೆ. ಆ ಡ್ರೆಸ್ ಹಾಕ್ಬೇಕಾದ್ರೆ ನಿನ್ನೆ ಐರನ್ ಮಾಡ್ತೀನಂತ ಇವ್ರು ನನಗೆ ಐರನ್ ಮಾಡ್ಕೊಡ್ತೀನಿ ಅಂತ ತಗೊಂಡು ಹೋಗಿದ್ರು. ಐರನ್ ಮಾಡಿ ಏನು ಮಾಡಿದ್ದಾರೆ ನೋಡಿ, ತೋರಿಸ್ಲೇಬೇಕು ನಿಮಗೆ. ಇದಾ ಇದು ಇನ್ನೇನು 4 ಗಂಟೆಗೆ ಓಡಬೇಕು, 2 ಗಂಟೆಗೆ ಈ ಅವಸ್ಥೆ ಮಾಡಿಟ್ಟಿದ್ದಾರೆ, ಸುಟ್ಟಿಟ್ಟಿದ್ದಾರೆ. ಏನು ಮಾಡ್ಬೇಕು ಹೇಳಿ ದೇವರೇ, ನನಗೆ ತಲೆ ಬಿಸಿ ಶುರುವಾಯಿತು, ತಲೆ ನೋವು ಶುರುವಾಯಿತು. ಮತ್ತೆ ನಾನು ಇದನ್ನೇ ಹಿಂಗೆ ಇಟ್ಟು ಹೊಲ್ಸೋಣ ಅಂತ ಟ್ರೈ ಮಾಡಿದೆ, ಹಿಂಗೆ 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 ಮಾಡಿ. ಆ ಟೈಲರ್ ಆಗಲ್ಲ, ಇದು ಅಸಹ್ಯವಾಗಿ ಕಾಣುತ್ತೆ ಅಂದರು. ಏನು ಮಾಡ್ಬೇಕು, ಸ್ಲೀವ್ಲೆಸ್ ಹಾಕೋಣ ಅಂದರೆ ಇವರಪ್ಪ ಅಮ್ಮೆಲ್ಲ ಬಂದಾರೆ, ಇದೆಂತ ಮುಂಡ್ತೋಳು ಮುಂಡ್ತೋಳು ಅಂತಾರೆ ಎಲ್ಲ ಅಂತ ಅದೊಂದು ತಲೆ ಬಿಸಿ. ಮತ್ತೆ ಹೋದೆ ನೋಡಿ ಸೀದಾ ಇಲ್ಲಿಂದ ಎದುರುಗಡೆ ಮನೆ ಹುಡುಗ ಎಲ್ಲೋ ಬೈಕಲ್ಲಿ ಹೋಗ್ತಾಯಿದ್ದ, ಇಲ್ಲಿಂದ ಸ್ಟೇ ಅಂತ ಆಟೋ ಸ್ಟ್ಯಾಂಡರಿಗೆ ಹೋಗಿ, ಅಲ್ಲಿಂದ ಆಟೋದಲ್ಲಿ ಹೋಗಿ, ಅಲ್ಲಿಂದ ಅದೇ ಸ್ಟೇಷನಿಗೆ ಹೋಗಿ, ಸ್ಟೇಷನಿಂದ ವೆಸ್ಟಿಂದ ಈಸ್ಟಿಗೆ ಹೋಗಿ, ಈಸ್ಟಿಂದ ಹುಡ್ಕೊಂಡು ಹೋಗಿ ಹೋಗಿ ಎಲ್ಲಿ ಹೋದ್ರು ಈ ಥರ ಇಲ್ಲ ಅಂತಿದ್ದಾರೆ ಬಟ್ಟೆ. ನಾನು ಏನು ಮಾಡಲಿ, ನೆಟ್ಟೆಡ್ ಕೇಳ್ತಾ ಇದ್ದೆ, ಇದಂತೂ ಸಿಗಲ್ಲ, ಈ ಥರದ ಕ್ವಾಲಿಟಿ ಅಂತ ಗೊತ್ತಾಯಿತು. ಅಟ್ಲೀಸ್ಟ್ ನೆಟ್ಟೆಡ್ ಆಗಿ ಸಿಗ್ತದಂತ ಎಷ್ಟು ಅಂಗಡಿ ಹುಡುಕಿ, ಈ ಬಿಟ್ಟರೆ ಆ ಅಂಗಡಿಗೆ ಹೋಗಿ, ಆ ಬಿಟ್ಟರೆ ಆ ಅಂಗಡಿಗೆ ಹೋಗಿ, ಎಲ್ಲೂ ಇಲ್ಲ ಅಂದರೆ 2 ದಿನ ಬಿಟ್ಟು ಬಂದೆ. ತಕ್ಷಣ ಕೊಡೋರು ಯಾರೂ ಇಲ್ಲ. ಆಮೇಲೆ ಎಲ್ಲೋ ಯಾವುದೋ ಅಲ್ಲೇ ಒಂದು ಅಂಗಡಿ ಹೆಂಗೋ ಪುಣ್ಯಕ್ಕೆ ಸಿಕ್ತು. ಅವನ ಹತ್ರ ತಗೊಂಡು ಬರ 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 ಓಡ್ಬಂದು ಮತ್ತೆ ಆಟೋ ಹತ್ಕೊಂಡು ಮತ್ತೆ ತಗೊಂಡು ಮತ್ತೆ ಇಲ್ಲಿ ಬಂದು ಸ್ಟಿಚಿಗೆ ಕೊಟ್ಟು ಸ್ಟಿಚ್ ಮಾಡಿಸ್ಕೊಂಡು ನಾವು ಹೋಗ್ಬೇಕಾದ್ರೆ ಟೈಮಿಗೆ ಕರೆಕ್ಟಾಗಿ ರೀಚ್ ಆದ್ವಿ ನೋಡಿ. ಅಲ್ಲಿ ನನ್ನ ಮಗ ಸ್ವಲ್ಪ ಬಿದ್ದ, ಏನಾಗಿಲ್ಲ, ಹಾಗೆ ತಲೆ ಒಂಚೂರು ಬುಡ್ಡಂತ ಅಲ್ಲಿ ಸಮಾಧಾನ ಆದ. ಅವನು ಡುಯ್ಯ ಮಾಡಿ ಬಂದ, ಅದಕ್ಕೆ ಬಿದ್ದ ಜಾಗಕ್ಕೆ ಹೊಡಿಬೇಕು ಮತ್ತೆ ಅವ್ನು ಡುಯ್ಯ. ಹಾಂ, ಅಲ್ಲಿಂದ ಹೇಳಿದ್ನಲ್ಲ, ಸ್ಟಿಚ್ ಮಾಡಿಸ್ಕೊಂಡು ಇಲ್ಲಿಂದ ಹೊರಡ್ತಾನೆ 5 ಗಂಟೆ ಆಯಿತು, ರೀಚ್ ಆಗ್ತಾ 7 ಗಂಟೆ ಆಯಿತು ಅಂತ ಫಂಕ್ಷನಿಗೆ ಕರೆಕ್ಟಾಗಿ ಹೋಗಿ ರೀಚ್ ಆದ್ವಿ. ಹೇಳಿದ್ನಲ್ಲ ಇವರು ಅದು ಹೈ ಫ್ಲೇಮಲ್ಲಿ ಇತ್ತೇನೋ ತಗೊಂಡೋಗಿ ಇಟ್ಟರು, ಈ ಅವಸ್ಥೆ ಆಯಿತು.
ಚೆನ್ನಾಗಿತ್ತು ಆ್ಯಕ್ಚುಲಿ ತೋಳು. ಇದು ಚೆನ್ನಾಗಿದೆ. ಪುಣ್ಯಕ್ಕೆ ನನ್ನ ನಸೀಬ್ ಚೆನ್ನಾಗಿತ್ತು, ಈ ಕೈ ಸಿಕ್ತು ಪೀಸು. ಇಲ್ಲ ಅಂದಿದ್ರೆ ಏನಾಗಬೇಕಿತ್ತು, ಏನು ಮಾಡಲಿ ಅಂತ ತಲೆನೇ ಓಡ್ತಾ ಇರಲಿಲ್ಲ ನಿನ್ನೆ ನನಗೆ. ಅಯ್ಯೋ, ಇಷ್ಟೆಲ್ಲ ಕತೆ ಆಗಿತ್ತು ನಿನ್ನೆ. ಮೆಹಂದಿಗೆ ಹೋಗೋ ಇದರಲ್ಲಿ ಇರಲಿಲ್ಲ ನಾವು. ಸಡನ್ನಾಗಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇದ್ದಿದ್ದು ಒಂದು ಡ್ರೆಸ್ಸು, ಅದನ್ನೇ ಹಾಕೊಂಡು ಹೋಗೋಣ ಅಂತ ನಾನು ಸ್ಕೆಚ್ ಹಾಕೊಂಡು ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊತಾ ಇದ್ದೆ. ಇವರು ಇವ್ರ ಅಪ್ಪ ಅಮ್ಮ ಕರ್ಕೊಬರ್ತೀನಂತ ಹೋಗಿದ್ರ. ಅಲ್ಲಿ ಮದುವೆ ಮನೆಗೆ ಬಿಟ್ಟು ಬಂದ್ರ. ಅಲ್ಲಿಂದ ಬರ್ತಾ ಲೇಟ್ ಆಗಿತ್ತು, ಮಧ್ಯಾಹ್ನ 1 ಆಗಿತ್ತು. ಬಂದು ಊಟ ಎಲ್ಲ ಮಾಡಿ ಅನ್ನೋಷ್ಟೊತ್ತಿಗೆ 2 ಆಯಿತಾ. ಹೋದ್ರು ಐರನ್ ಬಾಕ್ಸ್ ಇಟ್ಕೊಂಡು ನಂದು ಒಂಚೂರು ಐರನ್ ಮಾಡ್ಕೊಡಿ ಬಟ್ಟೆನ ಅಂದೆ. ಅಷ್ಟೊತ್ತಿಗೆ ಈ ಅವಸ್ಥೆ ಆಯ್ತು ನೋಡಿ, ಏನೂ ಮಾಡೋಂಗಿಲ್ಲ. ಅದೇ ಕತೆ ನಿನ್ನೆದು ವ್ಯಥೆ, ಇದು ಕತೆ ಅಲ್ಲ ವ್ಯಥೆ. ನಿನ್ನೆ ನನ್ನ ಗೋಳು ನಾಯಿ ಪಾಡಾಗಿತ್ತು ಬಿಸಿಲಲ್ಲಿ. ದೇವ್ರೇ, ಬಟ್ಟೆ ಕೊಟ್ಟಿರೋದು 30 ರೂಪಾಯಿ, ಆಟೋ ಚಾರ್ಜ್ ಜಾಸ್ತಿ, ಟೈಲರ್ ಚಾರ್ಜ್ ಇನ್ನೂ ಜಾಸ್ತಿ. ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಸಂದರ್ಭ ಹಂಗೈತಿ ಇತ್ತು, ಐತಲ್ಲ ಸಂದರ್ಭ ಹಂಗಿತ್ತು. ಓಕೆ ಫ್ರೆಂಡ್ಸ್, ಅದೇ ಹೇಳೋಣ ಅಂತ ಬಂದೆ ನನ್ನ ವ್ಯಥೆನ ನಿಮ್ಮ ಹತ್ರ. ಒಂದು ಸ್ವಲ್ಪ ಹಾಗೆ ಸ್ವಲ್ಪ ಹೊರಗಡೆ ಮಾರ್ಕೆಟಿಗೆ ಹೋಗೋಣ ಅಂತ ಹೊರಟಿದ್ವಿ. ಅಷ್ಟೊತ್ತಿಗೆ ಕೆಳಗಡೆ ನೋಡ್ತೀವಿ, ಅವನೇ ನಮ್ಮ ದಿಲ್ಲಿ ಬಂದುಬಿಟ್ಟಾನೆ, ಕೆಳಗಡೆಯಿಂದ ಟಾಟಾ ಮಾಡ್ತಿದ್ದಾನೆ. ಸೊ ಮನೆಗೆ ಬಾ ಅಂತ ಕರೆದ್ವಿ, ಬರ್ತಾ ಇದ್ದಾನೆ ಈಗ. Wait wait, open the door. Mehndi ಒಳ್ಳೆ ಚೆನ್ನಾಗಿ ಕಾಣ್ತಿದೆ ಕಣ್ರಿ, ಎರಡು ಕೈಗೂ ಹಾಕಿದ್ದಾರೆ. ಇಲ್ಲಿ ಮೆಹಂದಿ ಶಾಸ್ತ್ರ ಅಂದರೆ ಎಲ್ಲರಿಗೂ ಮೆಹಂದಿ ಹಾಕ್ಸೋದೆ.
ಏಯ್
ಪಾಪ ಮೆಹಂದಿ ಹಾಕೊಂಡು ಹಾಕ್ತಾ ಇದ್ನ, ಅವನಿಗೂ ಲಾಸ್ಟ್ ಲಾಸ್ಟ್ ಲಾಸ್ಟಿಗೆ ಕೈ ನೋವು ಬಂತೇನೋ. ಬರ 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 ಐದೈದು ನಿಮಿಷಕ್ಕೆ ಎಳೆದಿಟ್ಟೆ ನಮಗಂತೂ. ನೋಡಿ ಚೆಂದಾಗಿದೆ, ಅದೇ ನೋಡೋಕೆ ಕಲರೆಲ್ಲ ಚೆನ್ನಾಗಿ ಬಂದಿದೆ. ಲಾಲ ಈ ಕಡೆನೂ ಬೇಕಿತ್ತು. ಅದೇನೋ ಹೇಳ್ತಾರಲ್ಲ, ಬಿಟ್ಟಿ ಸಿಕ್ಕರೆ ನನಗೂ ಬೇಕು, ಎಂತ ನಮ್ಮ ಸಂಸಾರಕ್ಕೂ ಬೇಕೇನೋ ಅಂತಾರಲ್ಲ, ಅದಕ್ಕೆ ಇಷ್ಟೇ ಸಾಕು ಅಂತ ಅಷ್ಟೇ.
ಬಾ, ಅಕ್ಕ ಅಕ್ಕ ಬಾ. ನನ್ನ ಮಾಮ ಬರ್ತಾ ಇದಾರೆ ಒಳಗೆ. ಒಳ್ಳೆ ಯಾರು ಬಂದ್ರು?
ಚಂದ.
ಬೈಲೆ, ಶೂಸ್ ಅಲ್ಲಿ ಇಡ್ಬೇಡ, ಬಾ.
ನಂಗೆ ಮೆಹಂದಿ ಅಂದ್ರೆ ತುಂಬ ಇಷ್ಟ, ನಂಗೆ ಹಾಕೊಳ್ಳೋಕ್ಕಾಗ್ತಾಯಿಲ್ಲ ಅದು.
ಅದು ತೆಗಿಯಮ್ಮಿ ಬಿಡು. ಹಾ,
ಸೇ ಬಂದರು ಬಂದರು ನನ್ನ ಮಗ ಪಾಪ.
ಅವತ್ತು
ಅದು ಇಟ್ಟು ಬಾ ಮಗನೇ, ಅಲ್ಲೇ ಅಲ್ಲೇ ಇಟ್ಟು ಬಾ ಹೋಗು, ಶೂ ಇಟ್ಟು ಬಾ ಹೋಗು, ಇಟ್ಟು ಬಾ ಮಗನೇ. ಅರೆ ಅಯ್ಯೋ,
ಸ್ಪೆಷಲ್ ಸ್ಪೆಷಲ್ ಸ್ಪೆಷಲ್.
सनसेट कैसे दिख रहा है देख।
ಸನ್ಸೆಟ್ ನೋಡೋಕೆ ನೀನು ನಮ್ಮ ಮನೆಗೆ ಬರ್ಬೇಕು, ಅವಳ ಮನೆ ಹತ್ರ ಅಷ್ಟು ಚೆನ್ನಾಗಿ ಕಾಣ.
ಭೂಮಿಯಲ್ಲಿ.
ಭೂಮಿ ಇಲ್ಲ ನೋಡಿ ಇಲ್ಲಿ ಬ್ರೋ, ಇಲ್ಲ
ಓ ಓ ಓ ಓ ಓ.
ಯಾವ ಕಡೆ ಪಯಣ ಹೋಗಿತ್ತೆ ಆ ಕಡೆ
ओए ए ना।
ಝೂಮ್ ಹಾಕ್ಬಿಡ್ತೀನಿ. ಅಕ್ಕ ನಮಸ್ಕಾರ. ಏನ್
ಸದ್ಯ ನನ್ನ ಫೋನ್ ಎಲ್ಲ ಒಳಗಾಗ್ತಲ್ಲ.
ಏನ್
ಬಾ ಮನೆ.
ಅರೆ, ಇವರೆಲ್ಲ ಮಸ್ತಿ ಮಾಡ್ತಾ ಇದ್ರ.
ಇವಳು ಹೋಗ್ಬೇಕಿತ್ತು.
ಇವರಿಬ್ರೇ ಮಸ್ತಿ ಮಾಡಿದ್ರು. ಹಾಡು ಹೇಳೋದು.
ಸಕ್ಕರೆ ಕಮ್ಮಿ ಆಗಿದೆ ಯಾರಿಗಾದರೂ? ಕುಡ್ದೆ ನೋಡಿಲ್ಲ, ಎಲ್ಲ ಹಂಗಂಗೆ ಹಂಗಂಗೆ ಇಟ್ಕೊಂಡು.
ಸೂಪರ್ ಆಗಿದೆ.
ಹಾಂ, ಇವ್ರು ಸುಳ್ಳು ಹೇಳೋದು ಕಣೆ, ಯಾವಾಗ ನೋಡ್ರು ಒಂದೇ ಡೈಲಾಗು ಅದೇ.
ಇನ್ನೆಂಗಿರುತ್ತಕ್ಕ?
ಸುಮ್ಮನೆ.
ಚೆನ್ನಾಗಿದೆ, ಸಕ್ಕರೆ ಸಕ್ಕರೆ ಸೂಪರ್.
Oh my God.
ಸಕ್ಕರೆ ಸೂಪರ್, ಸೂಪರ್. ನೀ ಅಲ್ಲೇ ಅರ್ಥ ಮಾಡ್ಕ. ಎಂತ ಮಾಡ್ತದನ ಇದು? ಉಚ್ಚದನ ಹಾಗಾಗಿ.
ನಿಂಗೆ?
ನಾ ಮಾಡ್ಕೊಂಡ್ ತಿಂತೇನೆ.
हम लोग का फैमिली में लास्ट शादी है अभी, है ना?
अच्छा.
ಏ.
भूमि का ही है, बस।
ಭೂಮಿ.
बाकी तो
वो तो दूसरा ಫ್ಯಾಮಿಲಿ ಅಲ್ಲ.
शादी का सरप्राइज है।
ಇಲ್ಲಿ ನೋಡಿ, ಇದೇ ಲೋಟ ಬೇಕು ಅಂತ ಜಗಳ ಮಾಡ್ತಿದ್ದ. ನಿಧಾನ ಕುಡಿಯ ಮತ್ತೆ ಪುನಃ ನನಗೆ ಸಿಟ್ಟು ಬರ್ಸ್ತಾನೆ ಇವನು. ಅಷ್ಟು ಇಷ್ಟಲ್ಲ ಕುಡಿಯೋಕ್ಕಾಗ್ದಿನ ಮೇಲೆ ಏನಕ್ಕೆ ಕೇಳ್ತಾನೆ? ಬಾಯಿ ತುಳಿಸ್ಕೋ.
बाय बना।
ಫಾರಿನರ್ ಹೋಗಿ.
वीडियो कॉल में दिखाएगा ये अपनी बात।
ಅಪ್ಪಿ देखो, ಫಾರಿನರ್.
ಹಳೆ ಸ್ಟೋರಿ ಫ್ರೆಂಡ್ಸ್.
ಅದಿನ್ನೂ ರೆಡಿ ಮಾಡಿರ್ಲಿಲ್ಲ. ನೀವು ಕಬಡ್ಡಿ ಆಡೋಣ ಬಾ ಅಂತ ಹೇಳಿದ್ರೆ
मेरा उसका
एक वेल लगा के ऐसा किया था इसको।
ಕಿರ್ಚ್ ಸಾಯ್, ನಾನ್ ಬಿಡು ಅಂತಿದ್ದೀನಿ, ಅದು ಬಿಡ್ತೇ ಇಲ್ಲ ಸಿಟ್ಟಲ್ಲಿ. ಅವನಿಗೆ ಬಹಳ ಸಿಟ್ಟವಾಗ ಚಿಕ್ಕ, ನಂಗೂ ಅಷ್ಟೇ ಅವನಿಗೂ ಅಷ್ಟೇ.
लकड़ी लकड़ी फेंका था, ऐसा फेंका, वो ऐसा क्रॉस में जाके सीधा इधर गिरा।
ಹಾ, ಕಣ್ಣೇ ತೆಗಿತಿದ್ದ ಅವ್ನು ಸ್ವಲ್ಪ ಸ್ವಲ್ಪ.
ಡಿನ್ನರ್ ನಡೀತಾ ಇದೆ, ವೆಜ್ ಡಿನ್ನರ್. ಇದ್ರಲ್ಲಿ ರಮ್ಯಾ ಮಿಸ್ಸಿಂಗ್.
ಪರಿಚಯ ಅಷ್ಟೊಂದು ಇಲ್ಲ ಅಲ್ಲ?
ನನ್ನ ಮಗ ಮಲಗ್ಬಿಟ್ಟ.
ಬರಲ್ಲ. ಮತ್ತೆ
ಊಟ.
ಎಂತ ಮಾಡ್ತೀರಾ?
ಎಂತ ಭೋಜನ?
ಮೃಷ್ಟಾನ್ನ ಭೋಜನ.
ಹಾ ಹಾ.
ಸೂಪರ್ ಅಡಿಗೆ, thanks.
Hello.
Shivakumar Puthran.
ಊಟ.
ಮಿಸಸ್ ಸುಚಿತ್ರಾ.
ನಾನು ಶಿವಕುಮಾರ್ ಅಣ್ಣನ ಮನೇಲಿ.
ಸುಚಿತಾ ಶಿವಕುಮಾರ್ ಪುತ್ರನ್.
ಹಾ.
ಇಷ್ಟುದ್ದ ನನ್ನ ಹೆಸರೇ ಲಂಬ ಉದ್ದ ಇದೆ ಬೇರೆ, ಅವರು ಇಷ್ಟು ಉದ್ದ ಮಾಡಿ ಹೇಳ್ತಿದ್ದಾರೆ ಅದನ್ನ ಬೇರೆ.
ಮಾತು ಹಾ. ಅಲ್ಲ, ಹೇಳ, ಇಷ್ಟೋ ತನಕ ವಾಯ್ಸ್ ಬರ್ತಿರ್ಲಿಲ್ಲ, ಈಗ ಬರ್ತದೆ.
ಡೈಲಾಗ್ ಡಿಸ್ಟರ್ಬ್ ಮಾಡ್ಬಿಟ್ಟು ವ್ಲಾಗ್ ಎಂಡಿಂಗ್.
ಇಲ್ಲ ಇಲ್ಲ, ಇನ್ನೂ ಸ್ವಲ್ಪ ಮಾಡೋದಿದೆ, ಆಮೇಲೆ ಮತ್ತೆ ಮಾಡ್ತೀನಿ. ಗುಡ್ ನೈಟ್ ಹೇಳೋದಿದೆಯಲ್ಲ. ಮತ್ತೆ ಫ್ರೆಂಡ್ಸ್.
Bye bye bye.
ತಡೀರಿ, ನಾನು ಹೇಳಕ್.
ಹಾಂ, ಎಲ್ಲ ಹೊರಟ್ರು ಊಟ ಮಾಡಿ. ಈಗ ಅವ್ರನ್ನ ಕೆಳಗಡೆ ಹೋಗಿ ಡ್ರಾಪ್ ಮಾಡಿ ಬರ್ತೀನಿ, ಆಯ್ತಾ? ಅವರೆಲ್ಲ ಇವ್ರ ಮನೆ, ಶಿವರಾಜ್ ಮನೆಗೆ ಉಳಿಯೋಕೆ ಹೋಗ್ತಿದ್ದಾರೆ ಎಲ್ಲ. ನಾಳೆ ನಮ್ಮ ಮನೆಗೆ ಹೋಗ್ತಾರೆ. ಸೊ ಬಾಯ್ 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 ಶ್ರೀಹರಿ, ಎಂತ ಸುಶಾಂತ್, ಸುಶಾಂತ್ ಬಾಯ್, ನಾಳೆ ಸಿಗ್ತೀನಿ. ಭೂಮಿ ಬ್ರೋ ಇಲ್ಲ, ಎಲ್ಲ ಲಿಫ್ಟೇ ಬರಲಿಲ್ಲ, ಲಿಫ್ಟಿಗೆ ವೆಯ್ಟ್ ಮಾಡ್ತಿದ್ದಾರೆ.
ಕೆಳಗಡೆ ಬರ್ತೀರಲ್ಲ,
ಹಾಂ,
ನಮ್ಮ
ಅದೇ ಅವ್ರಿಗೆ ಡಿಸ್ಟರ್ಬ್ ಮಾಡಿ.
ಇವರು ಸೊಳ್ಳೆ ನೋಡಿ ದಂಗಾಗಿದ್ದಾರೆ ನೋಡಿ ಇಲ್ಲಿ ಸೊಳ್ಳೆ
Tamanna Tamanna
ಇದೆ ನನಗಷ್ಟು.
this guy Tamanni.
No Tamanni, this is Delhi.
Dilip, don't call.
Dilip,
Dilip plus Kishora.
Kishora. ನಾನು
It's
ಇವ್ರದ್ದು ಊಬರ್ ಎಂತ ಇದು? ಊಬರ್ ಬಂತು. ಚಲೋ ಫ್ರೆಂಡ್ಸ್, ಬಾಯ್ಸ್, ಬಂತು ನಿಮ್ಮ ಗಾಡಿ.
yes yes. See Gautami.
ಅರೇ ಬೇಗ ಬೇಗ,
Not clear ಇಲ್ಲ.
ಬಾಯ್ ಬಾಯ್. ಯಾರೂ ಕಾಣ್ತಾ ಇಲ್ಲ. ಬಾಯ್ ದಿಲ್ಲಿ, ಭೂಮಿ, ಬಾಯ್ ಬಾಯ್. ಅವರೆಲ್ಲ ಮನೆಗೆ ಹೋದರು. ಈಗ ನಾವು ಹೋಗಿ ಊಟ ಮಾಡಿ ಮಲಗಬೇಕು. ಬೆಳಗ್ಗೆ ಮದುವೆ ಇದೆ. ಆ್ಯಕ್ಚುಲಿ ಮದುವೆ ಯಾರ್ದು ಗೊತ್ತಾ? ನಮ್ಮ ಮನೆಯವರ ಚಿಕ್ಕಪ್ಪನ ಮಗಳದು, ಅಂದರೆ ನನ್ನ ಹಸ್ಬೆಂಡು ಅಪ್ಪನ ತಮ್ಮನ ಮಗಳು ಮದುವೆ. ಸೊ ಅವರು ಮುಂಬೈಲೇ ಇದ್ದೇ ಇರೋದು, ಹಾಗಾಗಿ ಇಲ್ಲೇ ಮದುವೆ. ಆ ಮದುವೆಗೆ ಎಲ್ಲರೂ ಬಂದಿರೋದು. ಸೊ ನಾಳೆ ಮದುವೆ, ನಿನ್ನೆ ಮೆಹಂದಿ ಶಾಸ್ತ್ರ ಆಯಿತು, ನಾಳೆ ಮದುವೆ ಹೋಗಬೇಕು. ಓಕೆ ಬಾಯ್, ಲಿಫ್ಟಿಗೆ ಹೋಗ್ತೀವಿ. ಎಲ್ಲ ಹೋದರು ಬೇಜಾರು, ಇಷ್ಟೋ ತನಕ ಒಳ್ಳೆ ಟೈಮ್ ಪಾಸ್ ಆಗ್ತಿತ್ತು. ಹೋದ ತಕ್ಷಣ ಒಂಥರ ಬೇಜಾರು, ಎಲ್ಲರಿದ್ದಾಗ ಒಂಥರ ಮಾತಾಡ್ಕೊಂಡು ಎಷ್ಟೋ ದಿನ ಆದಮೇಲೆ ನಾನು ಈ ಥರ ಎಲ್ಲ ಮಾತಾಡ್ತಾ ಇರೋದು. ಅಂದರೆ ನಮ್ಮವರು ಕನ್ನಡದವರು ಸಿಕ್ಕಾರೆ ಅಂದರೆ ಎಷ್ಟೋ ಒಂಥರ ಖುಷಿ. ಕನ್ನಡದವ್ರು ಸಿಕ್ಕಿದ್ರೆ ಮಾತೇ ಬಾಯೇ ಸಾಕಾಗಲ್ಲ, ಇನ್ನೊಂದು ಬಾಯಿ ಅರ್ಧ ಇಸ್ಕೊಂಡು ಮಾತಾಡೋಣ ಅಷ್ಟು ಫೀಲ್ ಆಗುತ್ತೆ, ಒಂಥರ ಚೆನ್ನಾಗಿರುತ್ತೆ. ಓಕೆ, ಮನೆಗೆ ಹೋಗ್ತೀವಿ, ಊಟ ಮಾಡ್ತೀವಿ. ನಮ್ಮ ಮನೆ ಫ್ಯಾನ್ ಖರಾಬಾಗಿತ್ತು, ಸೊ ಅದನ್ನು ರಿಪೇರಿ ಮಾಡಿಸ್ಕೊಂಡ್ರೆ ಈಗ ಫಿಟ್ಟಿಂಗ್ ಮಾಡ್ತಿದ್ದೀನಿ. ಮೂರು ಜನ ಸೇರ್ಕೊಂಡು ಜುಗಾಡು ಮಾಡ್ತಾಯಿದ್ದಾರೆ. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗಿಸಿ ಊಟ ನಮ್ಮದು ಆಯಿತು. ನನ್ನ ಮಗಂದು ಎದ್ದು ಊಟ ಮಾಡಿಸೋದು ತೋರಿಸೋದನ್ನು ಹೇಳೋದು ನಾನು. ಊಟ ಆಯಿತು, ಒಂದು ಸ್ವಲ್ಪ ಮಾಡ್ದೆ, ಎರಡೆರಡು ತುತ್ತು. ಆಮೇಲೆ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆಯೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡಿ, ಈಗ ಸ್ನಾನ ಮಾಡಿ, ಸೊ ಸ್ಲೀಪಿಂಗ್ ಟೈಮ್. ಸೊ ಮಲ್ಗಕ್ಕೆ ಹೋಗ್ತಾ ಇದ್ದೀವಿ. Bye, good night.
Bye.
ಬಾಯ್ ಅಂತೆ ನೋಡಿ. ಗುಡ್ ನೈಟ್ ಹೇಳ. ಬಾಯ್, ಗುಡ್ ನೈಟ್ ಅನ್. ಬಾಯ್ ಅನ್ನು, ಬಾಯ್ ಅನ್ನು. ಹಾಂ, ಬಾಯ್ ಅನ್ನು ಹೇಳು, ಬಾಯ್ ಅನ್ನು.
ಬಾಯ್.
ಹಾಂ, ಓಕೆ.